ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುತ್ತಿರುವುದು ಭಾರತದ ಆತ್ಮದ ಹಾಡು ವಂದೇ ಮಾತರಂ ಬಗ್ಗೆ. ಈ ಗಾನವು ಈ ವರ್ಷ ತನ್ನ 150ನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದೆ. ನವದೆಹಲಿಯಲ್ಲಿ ಆಯೋಜಿಸಲಾದ ವಿಶೇಷ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ modi ಭಾಗವಹಿಸಿ ಪ್ರೇರಣಾದಾಯಕ ಭಾಷಣವನ್ನು ಮಾಡಿದರು. ವಂದೇ ಮಾತರಂ ಕೇವಲ ಗಾನವಲ್ಲ, ಇದು ಭಾರತದ ಶಕ್ತಿ, ಸಂಸ್ಕೃತಿ ಮತ್ತು ಏಕತೆಯ ಸಂಕೇತ ಎಂದು modi ಯವರು ಹೇಳಿದರು.
ವಂದೇ ಮಾತರಂ ಗೀತೆಯನ್ನು ಬಂಕಿಂಚಂದ್ರ ಚಟ್ಟೋಪಾಧ್ಯಾಯವರು 1875ರಲ್ಲಿ ರಚಿಸಿದರು. ನಂತರ ಅದು ಅವರ ಪ್ರಸಿದ್ಧ ಕಾದಂಬರಿ Anand math ದಲ್ಲಿ ಪ್ರಕಟವಾಯಿತು. ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ಈ ಗಾನವು ಜನರ ಹೃದಯದಲ್ಲಿ ಉತ್ಸಾಹ ಹುಟ್ಟಿಸಿತು. ಪ್ರತಿ ಸಭೆಯಲ್ಲಿ, ಪ್ರತಿ ಹೋರಾಟದಲ್ಲಿ ಒಂದು ಘೋಷಣೆಯದು, ವಂದೇ ಮಾತರಂ. ಈ ಗಾನವು ಭಾರತೀಯರ ಮನಸ್ಸಿನಲ್ಲಿ ಧೈರ್ಯ ಮತ್ತು ದೇಶಾಭಿಮಾನ ತುಂಬಿತು ಎಂದು modi ನೆನಪಿಸಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದ ವೇಳೆ ಇಡೀ ದೇಶವನ್ನೇ ಒಟ್ಟುಗೂಡಿಸಿದ್ದ ವಂದೇ ಮಾತರಂಗೆ ಈಗ 150ನೇ ಸಂಭ್ರಮ. ವರ್ಷಪೂರ್ತಿ ಈ ಕಾರ್ಯಕ್ರಮ ನಡೆಯಲಿದ್ದು, ಪ್ರಧಾನಿ modi ಶುಕ್ರವಾರ ಚಾಲನೆಯನ್ನು ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ 6 ಶ್ಲೋಕಗಳುಳ್ಳ ವಂದೇ ಮಾತರಂ ಹಾಡಿದ modi ಯವರು, ಮುಸಲ್ಮಾನರ ಓಲೈಕೆಗಾಗಿ Congress ವಂದೇ ಮಾತರಂನ ಕೆಲವು ಸಾಲುಗಳನ್ನೇ ಕತ್ತರಿಸಿದೆ ಎಂಬ ಟೀಕೆಯನ್ನೂ ಮಾಡಿದ್ದಾರೆ. ಹಾಗಿದ್ರೆ ವಂದೇ ಮಾತರಂನಿಂದ Congress ಯಾವೆಲ್ಲ ಪ್ರಮುಖ ಸಾಲುಗಳನ್ನು ತೆಗೆದುಹಾಕಿತ್ತು, ಯಾಕೆ ಕತ್ತರಿ ಹಾಕಿತ್ತು, ಮುಸ್ಲಿಂ ಓಲೈಕೆಗಾಗಿ Congress ರಾಷ್ಟ್ರೀಯ ಗೀತೆಗೆ ಅವಮಾನಿಸಿತೆ ಎಂಬ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾದ ಉತ್ತರವೂ ಇಲ್ಲಿದೆ.
ವೀಕ್ಷಕರೇ, ಎಲ್ಲವುದಕ್ಕಿಂತ ಮುಂಚಿತವಾಗಿ ಇದರ ಇತಿಹಾಸವನ್ನು ನೋಡೋಣ ಬನ್ನಿ. 1875ರ ನವೆಂಬರ್ 7ರಂದು ಅಕ್ಷಯ ನವಮಿ ವಿಶೇಷ ಸಂದರ್ಭದಲ್ಲಿ ಬಂಕೀಮರು ಮೂಲ ವಂದೇ ಮಾತರಂ ಗೀತೆಯನ್ನ ಬಂಗಾಳಿಯಲ್ಲಿ ಬರೆದಿದ್ದರು. ವಂದೇ ಮಾತರಂ ಗೀತೆಯಲ್ಲಿ ಒಟ್ಟು 6 ಶ್ಲೋಕಗಳಿದ್ದವು. ಹಲವು ರಾಜಕೀಯ ಸಭೆಗಳಲ್ಲಿ, ಸ್ವಾತಂತ್ರ್ಯ ಚಳುವಳಿಗಳ ನಡುವೆ ಪ್ರತಿಭಟನೆಗಳಲ್ಲಿ ಘೋಷಣೆಯಾಗಿ ಬದಲಾಯಿತು. 1937ರ ಅಕ್ಟೋಬರ್ನಲ್ಲಿ ವಂದೇ ಮಾತರಂ ಗೀತೆಯಲ್ಲಿ ಸ್ಪಷ್ಟವಾದ ಧಾರ್ಮಿಕ ಚಿತ್ರಣಗಳಿಲ್ಲದ ಆರಂಭದ 2 ಶ್ಲೋಕಗಳನ್ನು ಮಾತ್ರ ರಾಷ್ಟ್ರೀಯ ಗೀತೆಗಾಗಿ ಇಂಡಿಯನ್ ನ್ಯಾಷನಲ್ Congress ಆಯ್ದುಕೊಂಡಿತ್ತು. ಬಂಕೀಮರೇ ಬರೆದಿರುವ ಇನ್ನುಳಿದ 4 ಶ್ಲೋಕಗಳನ್ನು Congress ಕೈಬಿಟ್ಟಿತ್ತು. ಆನಂದ ನೀಡುವ ತಾಯಿ ಎಂಬ ಅರ್ಥದೊಂದಿಗೆ ಆರಂಭದ ಶ್ಲೋಕಗಳು ಅಪೂರ್ಣವಾಗಿ ಮುಗಿಯುತ್ತವೆ. 1950ರಲ್ಲಿ ರಾಷ್ಟ್ರೀಯ ಗೀತೆ ಸ್ಥಾನಮಾನ ನೀಡಲಾಯಿತು.
ವೀಕ್ಷಕರೇ, 1937ರಲ್ಲಿ ನೆಹರು ಅವರು ನೇತಾಜಿಯವರಿಗೆ ವಂದೇ ಮಾತರಂನಲ್ಲಿರುವ ದೇವಿ ಎಂಬ ಪದ ಅಸಂಬದ್ಧ, ರಾಷ್ಟ್ರೀಯ ಗೀತೆ ಸ್ಥಾನಮಾನ ನೀಡಲು ವಂದೇ ಮಾತರಂ ಅರ್ಹವಲ್ಲ ಎಂದು 1937ರ ಸೆಪ್ಟೆಂಬರ್ 1ರಂದು ನೇತಾಜಿಗೆ ಬರೆದ ಪತ್ರದಲ್ಲಿ ನೆಹರು ವಾದಿಸಿದ್ದರು. ಆದರೆ ನೇತಾಜಿ ಸಂಪೂರ್ಣ ಮೂಲ ವಂದೇ ಮಾತರಂ ಅನ್ನು ರಾಷ್ಟ್ರೀಯ ಗೀತೆಯನ್ನಾಗಿ ಘೋಷಿಸಬೇಕೆಂದು ಪಟ್ಟು ಹಿಡಿದಿದ್ದರು. 1937ರ ಅಕ್ಟೋಬರ್ 20ರಂದು ನೇತಾಜಿಗೆ ಬರೆದ ಇನ್ನೊಂದು ಪತ್ರದಲ್ಲಿ ವಂದೇ ಮಾತರಂನ ಹಿನ್ನೆಲೆ ಮುಸ್ಲಿಮರನ್ನು ಕೆರಳಿಸುವ ಸಾಧ್ಯತೆಯಿದೆ ಎಂದು ನೆಹರು ಉಲ್ಲೇಖಿಸಿದ್ದರು.
ವೀಕ್ಷಕರೇ, Congress ಕೈಬಿಟ್ಟ ಶ್ಲೋಕಗಳಲ್ಲಿ ದೇಶವನ್ನು ಸನಾತನ ಹಿಂದೂ, ಸರ್ವಶಕ್ಯ ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿಯರನ್ನಾಗಿ ವರ್ಣಿಸಲಾಗಿದ್ದು, ಗೀತೆಯನ್ನು ಜಾತ್ಯತೀತ ಮತ್ತು ಸಮಗ್ರತೆಯ ರಾಜಕೀಯ ಚಿಂತನೆಗೆ ಸೀಮಿತಗೊಳಿಸುವ ಉದ್ದೇಶದಿಂದ Congress ನಾಲ್ಕು ಪ್ರಮುಖ ಶ್ಲೋಕಗಳನ್ನ ಕೈಬಿಟ್ಟಿತ್ತು. ವಂದೇ ಮಾತರಂ ಅನ್ನು ಪಠಿಸುವುದರಿಂದ ಹಿಂದೂಗಳ ಆರಾಧ್ಯವಾದ ದುರ್ಗೆ ಮತ್ತು ಲಕ್ಷ್ಮೀದೇವಿಯರ ಮೂರ್ತಿ ಪೂಜೆ ಮಾಡಿದಂತೆ ದೇಶವನ್ನು ಹಿಂದೂ ದೇವರೆಂದು ಒಪ್ಪಿಕೊಳ್ಳಲು ಹಿಂದೂಗಳು ಒತ್ತಾಯಿಸುತ್ತಿದ್ದಾರೆ ಎಂಬ ಅಪಾರ್ಥವನ್ನು ಮುಸ್ಲಿಮರು ಮಾಡಿಕೊಂಡಿದ್ದರು. ಇಸ್ಲಾಂನ ತೌಹೀದ್ ಪದ್ಧತಿ ಪ್ರಕಾರ ಅಲ್ಲಾನನ್ನು ಹೊರತುಪಡಿಸಿ ಇನ್ಯಾರಿಗೂ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಳ್ಳಲು ಅವಕಾಶವಿಲ್ಲ. ಅಂದಿನಿಂದ ಇಂದಿನವರೆಗೂ ಮುಸ್ಲಿಮರು ವಂದೇ ಮಾತರಂ ಪಠಿಸಲು ವಿರೋಧ ವ್ಯಕ್ತಪಡಿಸುತ್ತಾರೆ.
ವೀಕ್ಷಕರೇ, ನರೇಂದ್ರ modi ಅವರು ವಂದೇ ಮಾತರಂ ಗೀತೆಯ 150ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ದೇಶಭಕ್ತಿ ಗೀತೆಯಷ್ಟೇ ಅಲ್ಲದೆ ಅದು ಭಾರತದ ಸ್ವಾತಂತ್ರ್ಯ ಹೋರಾಟದ ಧ್ವನಿಯಾಗಿತ್ತು. ಪ್ರತಿಯೊಬ್ಬ ಭಾರತೀಯನ ಭಾವನೆಗಳನ್ನು ರಾಷ್ಟ್ರೀಯ ಗೀತೆ ವ್ಯಕ್ತಪಡಿಸುತ್ತಿತ್ತು. ದುರದೃಷ್ಟವಶಾತ್ 1937ರಲ್ಲಿ ವಂದೇ ಮಾತರಂನ ಆತ್ಮದಂತಿದ್ದ ಪ್ರಮುಖ ಸಾಲುಗಳನ್ನೇ ತೆಗೆದುಹಾಕಲಾಗಿತ್ತು. ವಂದೇ ಮಾತರಂನ ವಿಭಜನೆ ನಿಧಾನವಾಗಿ ದೇಶದ ವಿಭಜನೆಯ ಬೀಜ ಬಿತ್ತಿದ್ದವು. ರಾಷ್ಟ್ರ ನಿರ್ಮಾಣದ ಮಹಾಮಂತ್ರಕ್ಕೆ ಯಾಕೆ ಅನ್ಯಾಯ ಮಾಡಿದ್ದರೆಂಬುದು ಇಂದಿನ ಪೀಳಿಗೆ ತಿಳಿಯುವ ಅಗತ್ಯವಿದೆ. ಈ ವಿಭಜಕ ಮನಸ್ಥಿತಿಯು ಈಗಲೂ ದೇಶಕ್ಕೆ ಸವಾಲಾಗಿ ಉಳಿದುಕೊಂಡಿದೆ ಎಂದು modi ಹೇಳಿದರು.